ನಮಸ್ಕಾರ ಕರ್ನಾಟಕ. ಆ, DHARMASTALAದಲ್ಲಿ ಭೀಮಾನನು ಹೊರಬಂದು ಕಳೆದ ಇಪ್ಪತ್ತು ವರ್ಷಗಳಿಂದ ತಾನು ಹೂತಾಕಿರುವ ಅಕ್ರಮ ಶವಗಳು, ಸಾವುಗಳು, ಅತ್ಯಾಚಾರಗಳು ಸಾವಿರಕ್ಕೂ ಹೆಚ್ಚು ಅಂತ ಒಂದಷ್ಟು ಮಾಹಿತಿಗಳು ಎಫ್ಐಆರ್ ಆಗಿ, DHARMASTALAದ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಆಗಿ. ಎಸ್, ನಮ್ಮನೇಲೂ ಒಂದು ಸಣ್ಣ ಮೂರ್ತಿ, DHARMASTALA ಅಷ್ಟು ದೊಡ್ಡದಿಲ್ಲ, ಒಂದು ಸಣ್ಣ ಶಿವಲಿಂಗ ಇದೆ, ನಾವು ನಂಬಿ ಬದುಕ್ತಾ ಇರೋದು. ಇರ್ಲಿ, ಧರ್ಮದ ಕತೆ ಆಗಿರ್ಲಿ. ಆ ಸಮೀರ್ ಅನ್ನೋನ ಮೇಲೆ ಎಫ್ಐಆರ್ ಆಗಿದೆ ಅಂತ ಕೇಳ್ಪಟ್ಟೆ. ವಿಚಾರ ಏನೇ ಇರಲಿ, ಸರ್ಕಾರ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನ ರಚನೆ ಮಾಡಬೇಕು. We are speaking with the fact that team of ಒಂದು ಟೀಮ್ ಆಫ್ ಅಡ್ವೊಕೇಟ್ಸ್ ಭೀಮಾ ಅನ್ನೋನು ತಲೆಬುರುಡೆಗಳನ್ನ ಹಿಡ್ಕೊಂಡು ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಎಫ್ಐಆರ್ ಆಗಿ ಈಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ. ಆ ಸತ್ಯಾರ್ಥಗಳನ್ನ ಇಟ್ಕೊಂಡು ನಾವುಗಳು ಮಾತಾಡ್ತಾ ಇದ್ದೀವಿ. ಒಂದಂತೂ ನಿಜ, ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಸರ್ಕಾರ ರಚನೆ ಮಾಡಬೇಕು. ಯಾರೋ ಒಂದು ಸಮೀರ್ ಅಂತೆ, ಪಾಪ ಅವನು ಎಕ್ಸ್ಪೋಸ್ ಮಾಡಿದ್ಕೆ ಅವನ ಮೇಲೆ ಯಾಕೆ ಎಫ್ಐಆರ್ ಮಾಡ್ತಾ ಇದ್ದೀರಾ? ನನ್ಗೆ ಅರ್ಥ ಆಗ್ತಾ ಇಲ್ಲ. What is the fault? ಅಂದ್ರೆ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ ನಮ್ಮ ಕರ್ನಾಟಕ, I mean ನಮ್ಮ ದೇಶದಲ್ಲಿ, ಕರ್ನಾಟಕದಲ್ಲಿ, ಆ, ಬೆಂಗಳೂರಲ್ಲಿ ಅಲ್ಲಿ ಏನು ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ ಯಾಕೆ? We want ಇದಕ್ಕೆ ಹೇಳಿದ್ದು. ಈಗ ಆ ಸಮೀರ್ ಮಾತಾಡಿದಾನೆ ಅಂತಂದ್ರೆ ಸರ್ಕಾರದ ಕೆಲಸ ಏನು? ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಅಪಾಯಿಂಟ್ ಮಾಡಿ ಸತ್ಯ ಸಂಶೋಧನೆ ಮಾಡಿ ಜನರಿಗೆ ಸತ್ಯ ತಿಳಿಸಿ ಅಲ್ಲಿರುವ ನೂರೋ ಸಾವಿರನೋ ಐನೂರೋ ಏಳ್ನೂರೋ ಆ ಶವಗಳನ್ನ ಎತ್ತಿ ಯಾರ್ದು ಅಂತ ಐಡೆಂಟಿಫೈ ಮಾಡಿ ಅವ್ರು ಡಿ ಎನ್ ಎ ಟೆಸ್ಟ್ ಮಾಡಿ ಈ, ಈ ಕೊಲೆ ಮಾಡಿದವ್ರಿಗೆ, ಅತ್ಯಾಚಾರ ಮಾಡಿದವ್ರಿಗೆ, ಮತ್ತೆ ಇವನು ಊತಾಗ್ದಂತ ಸಾಕ್ಷಿಗೆ, ಆ ಸ-, ಆ ಸತ್ತೋದಂತ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕಾದ್ದು, ಅದನ್ನ ಸಂಶೋಧನೆ ಮಾಡಬೇಕಾದ್ದು, ಜನರ ಪರವಾಗಿ ನಿಂತ್ಕೊಬೇಕಾದ್ದು ಕರ್ನಾಟಕ ರಾಜ್ಯದ ಕೆಲಸ. Okay, so we are highlighting this, okay, based on ಭೀಮನ ಕಂಪ್ಲೇಂಟು, ಭೀಮನ ಎಫ್ ಐ ಆರ್, ಭೀಮನ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮೇಲೆ ಎಲ್ಲಾ ಕೈಗಳು ಭೀಮನ ಕ-, ಭೀಮನ ಕೈ ತೋರಿಸ್ತಾ ಇರೋದು ಯಾರ, ಯಾರ ವಿರುದ್ಧವಾಗಿ ಅಂತ ಎಲ್ಲರಿಗೂ ಗೊತ್ತಿದೆ. ದೇವ್ರು ಇದ್ದಾನೆ. ಹ? ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತಿ ಇಲ್ಲವೇ? ಖಂಡಿತ ಇದೆ, ನಂಬುದ್ರೆ. ಇದು ಇಲ್ಲಿಗೆ ನಿಲ್ಲಲ್ಲ, ದೊಡ್ಡ ಮಟ್ಟಕ್ಕೆ ಇದು ಧ್ವನಿ ಮಾಡಲಿದೆ. ನ್ಯಾಯ ಸಿಗ್ಲೇಬೇಕು, ಅದಕ್ಕೋಸ್ಕರ ನಮ್ಮ ದೇಶದಲ್ಲಿ ಸಂವಿಧಾನ ಇರೋದು. Okay, and this entire video is based on the F I R, F I R register ಮಾಡಿದೆಲ್ಲ ಅದರ ಮೇಲೆ.
ಕಂಪ್ಲೇಂಟ್ ಆಗಿದೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ. ಆ ವ್ಯಕ್ತಿ ತೋರಿಸ್ತಾ ಇದ್ದಾನೆ, ನಾನು ಪ್ರತಿಯೊಂದು ಊತಾಕಿರೋ ಹೆಣಗಳನ್ನ ನಾನು ಐಡೆಂಟಿಫೈ ಮಾಡ್ತೀನಿ ಅಂತ. ಆ ಬಾಡಿಗಳನ್ನ ಎಕ್ಸ್ಕವೇಷನ್ ಮಾಡಬೇಕು, ಡಿ ಎನ್ ಎ ಟೆಸ್ಟ್ ಆಗಬೇಕು. ಕೊಲೆ ಅವನ ಅವನ ಹೇಳಿಕೆ ಪ್ರಕಾರ ಕೊಲೆ ಮಾಡಿದವ್ರು ಯಾರು, ಅತ್ಯಾಚಾರ ಮಾಡೋರನ್ನ ಆ, ಸತ್ಯ ಸಂಶೋಧನಾ ಸಮಿತಿ ಮಾಡಲೇಬೇಕು. ಇದು ಯಾರೋ ಲೋಕಲ್ ಪೊಲೀಸು ಎಫ್ ಐ ಆರ್ ಮಾಡ್ತಾರೆ ಅಲ್ಲಿ, no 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 a special team has to be monitored, investigated. ಸತ್ಯ ಸಂಶೋಧನೆ ಮಾಡಲೇಬೇಕು. ಅವನು ಹೇಳ್ತಿರೋ ಪ್ರಕಾರ ಅವರೇ ಅಪರಾಧಿಗಳಾದ್ರೆ ಅವ್ರನ್ನ ಅರೆಸ್ಟ್ ಮಾಡಲೇಬೇಕು. ಅಲ್ಲಿರುವ ಆಸ್ತಿಗಳನ್ನ ಜಪ್ತಿ ಮಾಡಬೇಕು, ಸರ್ಕಾರ ಒಡೆತನಕ್ಕೆ ತಗೊಳ್ಬೇಕು, ನಿಜವಾಗ್ಲೂ ಅದು ಕ್ರೈಮ್ ಆಗಿದ್ರೆ. This is my appeal and we will not stop until this happens, okay? DHARMASTALA ಮಂಜುನಾಥನಿಗೆ ಜಯವಾಗಲಿ. ಆ ಮಂಜುನಾಥನೇ ನ್ಯಾಯ ಕೊಡ್ಲಿ. Thank you.